ನಮಸ್ಕಾರ ಎಲ್ಲರಿಗೂ. ಆ, ಸಿನಿಮಾ ನಾನು ಸುಮಾರು ದಿವಸ ಆಗಿತ್ತು ನಮ್ಮ ನಿರ್ದೇಶಕರು ನಮ್ಮ kannada ಸಿನಿಮಾ ನೋಡೋದಕ್ಕೆ. ನಾನು ಆ, ಯಾವಾಗಲೂ ನಾವು ಸಿನಿಮಾ, kannada ಸಿನಿಮಾ ಅನ್ನೋದೇ ಎಲ್ಲರೂ ಒಂದು ಈಗ ರೀಸೆಂಟಾಗಿ ಒಂದು ಇದು ನಡೀತಾ ಇತ್ತು, ಎಲ್ಲರೂ ಮಾತಾಡ್ತಾ ಇದ್ರು. ಬರೀ ಸಿನಿಮಾ ಅಂದ ತಕ್ಷಣ ಹೀರೋ, ಅಲ್ಲಿ ಸಾಂಗು, ಫೈಟು, ಅವ್ರದ್ದೇನೋ ಒಂದು ಅದು ಅದು ತುಂಬಿಸೋದು ಅನ್ನೋದು ನಾವು ಕೇಳಿ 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 ತುಂಬ ನಮಗೂ ಹೊಸದೇನು ಮಾಡ್ಬೋದು ಹೊಸದೇನು ಮಾಡ್ಬೋದು ಅನ್ನೋ ಟೈಮಲ್ಲಿ ಈ ಒಂದು ಆ, ಮಾಡಿರೋ ಒಂದು ಒಳ್ಳೆ ಪ್ರಯತ್ನ. ಅಂದರೆ ಇಲ್ಲಿ ಎಲ್ಲ ಪಾತ್ರವೂ ಹೀರೋ ಆಗಿ ಎಲ್ಲ ಪಾತ್ರಕ್ಕೂ ತುಂಬ ತೂಕ ಇಟ್ಕೊಂಡು ತುಂಬ ಒಳ್ಳೆ ಕಥೆನ ಇಟ್ಕೊಂಡು ಫ್ಯಾಮಿಲಿ ಕೂತ್ಕೊಂಡು ಆರಾಮಾಗಿ ನೋಡ್ಬೋದು. ಮತ್ತೆ ನಮ್ಮ ಡೈರೆಕ್ಟರ್ ತುಂಬ ಇಷ್ಟ ಆಯಿತು. ಎರಡನೇ ಆಕ್ಸಿಡೆಂಟ್ ಆಗಿತ್ತು. ನಾನೇನು ಮಾಡ ಸರ್, ನನ್ನ ಬದುಕು ಹೋಟ್ಲು ಹಂಗೆ ಜೀವನನೇ ಒಂದು ಹೋಟ್ಲು ಬದುಕು. ಕೆಲವು ಸರಿ ತಪ್ಪು ಮಾಡ್ಬೇಕಾಗತ್ತೆ, ಕೆಲವು ಸರಿ ತಪ್ಪು ಮಾಡ್ದಿರ ತಪ್ಪು ಮಾಡಿದ್ರು ಮಾಡ್ದಿರೋ ಥರ ಇರ್ಬೇಕಾಗತ್ತೆ ಅನ್ನೋದು ತುಂಬಾ ಚೆನ್ನಾಗಿ ಉಲ್ಲೇಖ ಮಾಡಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಎಲ್ಲರೂ ಅಂದ್ರೆ ನನಗೆ ಯಾವಾಗಲೂ ಫೇವ್ರೇಟ್ ರಘು ಅಣ್ಣ. ಸೊ ಹಾಗಾಗಿ ಅವ್ರ ಬಗ್ಗೆ ಹಂಗೆ ಮಾತಾಡಂಗೆ ಇಲ್ಲ ನಾವು. ನನಗೆ ಇದೇ ಹೆಸರು ತುಂಬಾ ಇಷ್ಟ ಆಯಿತು, ಅಭಿನಯ ಅಸುರ ಅಂತ ಹೇಳಿ ಫಸ್ಟ್ ವರ್ಡ್ ಹಾಕಿದ್ರು. ಅದಕ್ಕೆ ಮನಸ್ಸಿಗೆ ತುಂಬಾ ಖುಷಿ ಆಯಿತು. ಅದಾದ್ಮೇಲೆ ಮಾಡಿದಂಥ ಎಲ್ಲ ಕ್ಯಾರೆಕ್ಟರ್ಗಳಾಗ್ಬೋದು, ಸೌಗಂಧಿಕ ಆಗ್ಬೋದು, ವಿಜಯ್ ಆಗ್ಬೋದು, ವಿಜಯ್ ಫ್ರೆಂಡ್ ಆಗ್ಬೋದು, ಅವರ ಲೇಡಿ ಪಿ ಸಿ ಒಬ್ರು ಮಾಡಿದಾರಲ್ಲ ಅವರಾಗ್ಬೋದು, ಇವರೆಲ್ಲ ಒಬ್ರೊಬ್ರು ನಮಗೆ ಒಂದು ಕ್ಷಣ ನಾವು ನಾವು ಆಕ್ಟರ್ಗಳಾಗಿ ಮತ್ತೆ ಡೈರೆಕ್ಟರ್ ಆಗಿ ಕೂತಾಗ ನಮ್ಮನ್ನೇ ಒಂದು ಕ್ಷಣ ಮೈ ಮರೆಸುವಂತ ಅಭಿನಯ ಆಗ್ಬೋದು ಅಥವಾ ಸ್ಕ್ರೀನ್ ಪ್ಲೇ ಆಗ್ಬೋದು, ಅದು ಚೆನ್ನಾಗಿ ಮಾಡಿದ್ದಾರೆ. ನಮ್ಗೆ ಅದು ಯಾವಾಗಲೂ ಒಂದು ಗೋಲ್ ಇದೆ, ನಮ್ಗೆ ಗೊತ್ತಿಲ್ಲ, ನಮ್ಮ ಕನ್ನಡದವರು ಅಂದ್ರೆ ಕಂಟೆಂಟ್ ಇರಲ್ಲ ಕಂಟೆಂಟ್ ಇರಲ್ಲ ಅಂತ. ಈ ತರ ಒಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳಿಗೆ ಸ್ಪೆಷಲ್ ಆಗಿ ತಾವು ಮಾಧ್ಯಮದವರು ಕೂಡ ಸಪೋರ್ಟ್ ಮಾಡಿ, ಈಗ ಒಂದು ಸಿನಿಮಾನ ಚೆನ್ನಾಗಿದೆ ಅಂತ ಹೇಳೋದಕ್ಕಿಂತ ಹೆಚ್ಚಾಗಿ ನಾವೆಲ್ಲರೂ ಬರ್ತೀವಿ, ನಾವೆಲ್ಲರೂ ಬಂದು ಹಾರ್ಟ್ಫುಲ್ಲಿ ಮಾತಾಡ್ತೀವಿ. ಈ ವಿಷಯ ತಾವು ಕೂಡ ಸಪೋರ್ಟ್ ಮಾಡ್ಬೇಕು. ಇಂಥ ಒಳ್ಳೊಳ್ಳೆ ಕಂಟೆಂಟ್ ಇರೋ ಸಿನಿಮಾಗಳು. ಆ ಇಲ್ಲಿ ಸಿನಿಮಾ ಅಂದಾಗ ಏನಾಗುತ್ತೆ, ಈಗ ಈಗೆಲ್ಲ ಲೆವೆಲ್ಗಳು ಮತ್ತೆ ಗ್ರೇಡ್ಗಳು ಮಾಡ್ತಾ ಇದ್ದಾರೆ. ಅಂದ್ರೆ level two cinema, level three cinema, level one cinema ಅನ್ನೋದು ಆಗೋಗ್ಬಿಟ್ಟಿದೆ. ತುಂಬಾ ಖರ್ಚು ಮಾಡಿ ಡಬ್ಬ ಕತೆ ಮಾಡಿದ್ರೆ ಅದು ಲೆವೆಲ್ ಒನ್ ಸಿನಿಮಾ ಅಂತ.
ಖರ್ಚು ಎಷ್ಟು ಬೇಕೋ ಅಷ್ಟು ಮಾಡಿ, ತುಂಬಾ ಕತೆಗೆ ಒತ್ತು ಕೊಟ್ಟು ಒಳ್ಳೆ ಆಕ್ಟರ್ಗಳನ್ನ ಹಾಕೊಂಡಾಗ ಅದಕ್ಕೆ ಗೊತ್ತಿಲ್ಲ ಏನೇನು ಮುಠ ಕೇಳ್ತಾರೆ ಅಂತ. ನಾವೇ ಆಕ್ಟರ್ಗಳಾಗಿ ಡೈರೆಕ್ಟರ್ಗಳಾಗಿ ಹೇಳ್ಬೇಕಾದ್ರೆ ಆ ಈ ಇವತ್ತಿನ ಪರಿಸ್ಥಿತಿಗೆ ಎಲ್ಲರೂ ನೋಡ್ಬೇಕಾದಂತ ಒಂದು ಸಿನಿಮಾ shakahari. ಈಗ ಎಂಡಲ್ಲಿ ಅವರು ಕೊಟ್ಟಂತ ಟ್ವಿಸ್ಟ್ ಆಗ್ಬೋದು, ನಮ್ಮ ದೇಶಪಾಂಡೆ ಅವರು ಅವರು ಇದಾಗ್ಬೋದು, ಅವರು ಕೊನೆಯಲ್ಲಿ ಅವ್ರ ಎಂಡ್ ಹೆಂಗ್ ಮಾಡ್ತಾರೆ ಅನ್ನೋದು ನನಗೂ ಒಂದು ಸೆಕೆಂಡ್ ನನಗೆ ಒಂದು ಸೆಕೆಂಡ್ ಜುಮ್ ಅನ್ಸ್ತು, ಖುಷಿ ಆಯ್ತು. ಸೊ ಈ ತಂಡಕ್ಕೆ ಒಳ್ಳೇದಾಗಲಿ. ದಯವಿಟ್ಟು ಈ ಇಂಟರ್ವ್ಯೂಸ್ ಯಾರು ನೋಡ್ತಿದ್ದೀರಾ, ಆ ಎಲ್ಲ ಸಿನಿಮಾ ಪ್ರಿಯರು, ದಯಮಾಡಿ ಈ ಸಿನಿಮಾನ ಥಿಯೇಟರ್ ಬಂದು ನೋಡಿ, ತುಂಬಾ ಎಂಜಾಯ್ ಮಾಡಿ. ಏ, ನೀನ್ ಮಾತಾಡಪ್ಪ.
ಎಲ್ರಿಗೂ.